ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಜಾಮೂನ್ ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬಾ ಸಾಫ್ಟ್ ಆಗಿರುತ್ತೆ, ಆಮೇಲೆ ತುಂಬ ಜ್ಯೂಸಿ ಆಗಿರುವಂಥ ಜಾಮೂನ್ ರೆಸಿಪಿ ಇದು. ಇಲ್ಲಿ ನಾನು ಜಾಮೂನ್ ಪ್ಯಾಕೆಟು 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಬೈ ಒನ್ ಗೆಟ್ ಒನ್, ಇದು ಪ್ಯಾಕೆಟ್ 175 ಗ್ರಾಮ್ ಇದೆ. ನೀವು ಯಾವುದೇ ಜಾಮೂನ್ ಪ್ಯಾಕೆಟ್ ಇಷ್ಟೇ ಕ್ವಾಂಟಿಟಿ ತಗೊಂಡ್ರೆ ಅದೇ ಮೆಷರ್ಮೆಂಟ್ಗೆ ನೀವು ಈ ರೆಸಿಪಿನ ಫಾಲೋ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಮ್ಮಿ ಇರುವಂಥ ಹಾಲನ್ನು ತಗೊಂಡಿದ್ದೀನಿ. ಬಿಸಿ ಮಾಡಿ ತಣ್ಣಗಾಗಿರುವಂಥ ಹಾಲನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈ ಥರ ನಾವು ಹಿಟ್ಟನ್ನು ಹದ ಮಾಡ್ಕೋಬೇಕು. ಇದೀಗ ಸಾಫ್ಟ್ ಆಗಿರುವಂಥ ಹಿಟ್ಟನ್ನು ನಾನು ಹದ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಸೈಡಲ್ಲಿ ಇಟ್ಕೊಳ್ಳೋಣ. ಈ ಹಿಟ್ಟನ್ನು ಜಾಸ್ತಿ ಗಟ್ಟಿಯಾಗಿ ಕಲಿಸ್ಕೋಬಾರ್ದು, ಸಾಫ್ಟಾಗಿ ಕಲಿಸ್ಕೊಳ್ಳಿ. ಇದನ್ನು 15 ನಿಮಿಷ ಕವರ್ ಮಾಡಿ ಇಟ್ಕೊಳ್ಳೋಣ. ಈಗ ನಾವು ಶುಗರ್ ಸಿರಪ್ಪಿಗೆ ಇಲ್ಲಿ 5 ಕಪ್ಪಿನಷ್ಟು ಶುಗರನ್ನು ತಗೊಂಡಿದ್ದೀನಿ. ಆಮೇಲೆ 6 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನು 2 ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ನಾನಿಲ್ಲಿ ಜಾಸ್ತಿ ಶುಗರ್ ಸಿರಪ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಪ್ಯಾಕೆಟ್ ಯೂಸ್ ಮಾಡೋದಾದರೆ ಅದರ ಅರ್ಧದಷ್ಟು ನೀರು, ಅರ್ಧದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು 7ರಿಂದ 8 ಏಲಕ್ಕಿಯನ್ನು ಗುದ್ದುಬಿಟ್ಟು ಹಾಕಿದ್ದೀನಿ. ಇದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸಬೇಕು. ಇದು ಚೆನ್ನಾಗಿ ಕುದಿ ಬಂದಮೇಲೆ ಸೈಡಲ್ಲಿ ಇಟ್ಕೋಬೇಕು. ಒಂದು 5ರಿಂದ 8 ನಿಮಿಷದೊಳಗೆ ಶುಗರ್ ಸಿರಪ್ ರೆಡಿ ಆಗುತ್ತೆ. ಈಗ ನಾನು ಹಿಟ್ಟು ಕಲಸಿದ್ದೆಲ್ಲ ಅದನ್ನು ನಾನು ಪುನಃ ನಾದ್ಕೋತಾ ಇದ್ದೀನಿ. ಆಮೇಲೆ ಈ ಥರ ಎಣ್ಣೆಯನ್ನು ಕೈಗೆ ಸವರ್ಬಿಟ್ಟು ಈ ಥರ ರೌಂಡಾಗಿ ಬಾಲನ್ನು ಮಾಡಬೇಕು. ನೋಡಿ, ಇದನ್ನು ಕ್ರ್ಯಾಕ್ ಫ್ರೀಯಾಗಿ ನೀವು ಮಾಡಬೇಕು ಅಂದರೆ, ಒಡಿಬಾರ್ದಂದರೆ ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಎಣ್ಣೆ ಹಾಕಿ ಮಾಡಿದ್ರೆ ಏನು ಒಡೆಯೋದಾಗಲಿ ಏನೂ ಆಗಲ್ಲ. ಇದನ್ನು ನಾನೀಗ ಬ್ಯಾಚ್ ವೈಸ್ ಆಗಿ ಮಾಡ್ತಾಯಿದ್ದೀನಿ. ಇದನ್ನು ಈಗ ನಾವು ಫ್ರೈ ಮಾಡಬೇಕು. ಮೀಡಿಯಮ್ ಉರಿಯಲ್ಲಿ ಇಟ್ಟ ಎಣ್ಣೆಗೆ ಇದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ತುಂಬ ಎಣ್ಣೆ ಬಿಸಿನೂ ಇರಬಾರ್ದು, ತುಂಬ ಎಣ್ಣೆ ತಣ್ಣಗೂ ಇರಬಾರ್ದು. ಬಿಸಿಯಾಗಿರೋ ಎಣ್ಣೆಗೆ ಹಾಕ್ಕೊಂಡ್ರೆ ಜಾಮೂನ್ ಬೇಗನೆ ಕರಟೋಗುತ್ತೆ. ಇಲ್ಲ ತಣ್ಣಗಿರುವಂಥ ಎಣ್ಣೆಗೆ ಹಾಕಿದರೆ ಜಾಮೂನ್ ಎಲ್ಲ ಎಣ್ಣೆಯನ್ನು ಹೀರ್ಕೊಳ್ಳುತ್ತೆ. ಹಾಗಾಗಿ ನಾನು ಜಾಮೂನ್ ಬಾಲನ್ನು ಹಾಕುವಾಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಆಮೇಲೆ ಲೋ ಫ್ಲೇಮಲ್ಲಿ ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಇದನ್ನು ಈ ಥರ ರೌಂಡಾಗಿ ತಿರುಗಿಸ್ತಾ ತಿರುಗಿಸ್ತಾ ನಾವು ಫ್ರೈ ಮಾಡ್ಕೋಬೇಕು. ಯಾಕಂದರೆ ಚೆನ್ನಾಗಿ ಎಲ್ಲ ಸೈಡು ಫ್ರೈ ಆಗುತ್ತೆ. ಈಗ ನಾನು ಇದರ ಬಾಲನ್ನು ತೆಗೆದುಬಿಟ್ಟು 1 ನಿಮಿಷ ಸೈಡಲ್ಲಿಟ್ಟು ನಂತರ ಬಿಸಿಯಾಗಿರುವಂಥ ಶುಗರ್ ಸಿರಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿಯಾಗಿರುವಂಥ ಶುಗರ್ ಸಿರಪ್ಗೆ ಹಾಕೋದ್ರಿಂದ ನಿಮ್ಮದು ಜಾಮೂನು ತುಂಬಾ ಸಾಫ್ಟ್ ಆಗಿರುತ್ತೆ. ಎಷ್ಟು ಸಾಫ್ಟ್ ಅಂದರೆ ಬಾಯಲ್ಲಿ ಹಾಕ್ಕೊಂಡ್ರೇ ನೀರಾಗೋ ಥರ ಸಾಫ್ಟ್ ಆಗಿರುತ್ತೆ. ತುಂಬಾ ಟೇಸ್ಟಿ ಇರುತ್ತೆ. ಆಮೇಲೆ ತುಂಬ ಜ್ಯೂಸಿ ಜಾಮೂನ್ ಅಂತ ಹೇಳ್ಬೋದು. ಬಿಸಿಯಾಗಿರುವಂಥ ಜಾಮೂನ್ ಸಿರಪ್ಪಿಗೆ ಹಾಕಿ 20 ನಿಮಿಷದಷ್ಟು ಇದನ್ನು ಕವರ್ ಮಾಡಿ ಆಮೇಲೆ ಸರ್ವ್ ಮಾಡ್ಬೋದು. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ನೋಡಿ, ಖಂಡಿತವಾಗಿ ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ. ಯಾಕಂದರೆ ನಾನು ತುಂಬ ಒಕೇಶನ್ಸ್ಗೆ ಈ ರೆಸಿಪಿನ ಫಾಲೋ ಮಾಡಿದ್ದೀನಿ. ತುಂಬ ಬರ್ಡೇ ಪಾರ್ಟಿಗೆ ಇದು ರೆಸಿಪಿ ಆ್ಯಕ್ಚುಲಿ ನಂದು ಮಗನ 10th ಬರ್ಡೇಗೆ ಮಾಡಿರುವಂಥ ರೆಸಿಪಿ. ಆಲ್ಮೋಸ್ಟ್ 30 ಜನಗೆ ಈ ರೆಸಿಪಿಯನ್ನು ಮಾಡಿದ್ದೆ, ಮಕ್ಕಳಿಗೆ ಇದನ್ನು ಮಾಡಿಕೊಟ್ಟಿದ್ದೆ. ತುಂಬಾ ಇಷ್ಟಪಟ್ಟರು ಎಲ್ಲರೂ. ನಿಮಗೂ ಇಷ್ಟ ಆಗುತ್ತೆ ಅಂತ ಎಣಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಆಮೇಲೆ ನನ್ನ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ, ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you.